ನಮಸ್ಕಾರ ಸ್ನೇಹಿತರೆ, ಎಲ್ರೂ ಹೇಗಿದ್ದೀರಾ? ಎಲ್ರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನ್ Soumya, welcome to cooking with Sowmya YouTube channel. ಯಾವಾಗ್ಲೂ ಯಾವ್ದಾದ್ರು ಒಂದ್ ರೆಸಿಪಿ ಅಪ್ಲೋಡ್ ಮಾಡ್ತಿದ್ ನಾನು ಇವತ್ತು ಸಡನ್ ಆಗಿ ಕ್ಯಾಮ್ರಾ ಮುಂದೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಈಗಾಗ್ಲೇ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಯಾವ್ದು ರಿಲೇಟೆಡ್ ವಿಡಿಯೋ ಇದು ಅಂತ. ಹೌದು, ನಾನಿವತ್ತು ಇನ್ವೆಸ್ಟ್ಮೆಂಟ್ ರಿಲೇಟೆಡ್ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗಿರೋ ಅಲ್ಪ ಸ್ವಲ್ಪ ನಾಲೆಡ್ಜ್ನ ನಿಮ್ ಜೊತೆ ಶೇರ್ ಮಾಡ್ಕೊಳೋಣ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೆ. ಈಗ ಟಾಪಿಕ್ಗೆ ಬರೋದಾದ್ರೆ, ನಮ್ಮಲ್ಲಿ ಅನೇಕ ಜನ ಅನ್ಕೊಂಡ್ಬಿಟ್ಟಿರ್ತೀವಿ ಇನ್ವೆಸ್ಟ್ಮೆಂಟ್ ಮತ್ತೆ ಸೇವಿಂಗ್ಸ್ ಎರಡು ಒಂದೇ ಅಂತ. ಆದ್ರೆ ಅವೆರಡಕ್ಕೂ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ. ಸೇವಿಂಗ್ಸ್ ಅಂದ್ರೆ ಸಾಮಾನ್ಯ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ, ನಾವು ಆ, ಬರೋ ಇನ್ಕಮ್ ಅಲ್ಲಿ ಅಥವಾ ನಮ್ಗೆ ಏನ್ ದಿನ ಅರ್ನ್ ಮಾಡ್ತೀವಿ, ಮಂತ್ಲಿ ಮಂತ್ಲಿ ದಿನ ಏನ್ ಅರ್ನ್ ಮಾಡ್ತೀವಿ, ಅದ್ರಲ್ಲಿ ನಮ್ಮ ಎಕ್ಸ್ಪೆನ್ಸಸ್ಗಳನ್ನ ಕಳೆದು ಉಳಿಯೋದೇ ಸೇವಿಂಗ್ಸ್. ಆದಾಯದಲ್ಲಿ ಎಷ್ಟು ಖರ್ಚು ಮಾಡ್ತೀವಿ ಅದನ್ ಬಿಟ್ಟು ಏನ್ ಅಮೌಂಟ್ ಇರುತ್ತೆ ಅದಷ್ಟೇ ಸೇವಿಂಗ್ಸ್. ಇವತ್ತು ನೀವು ಈ ಮಂತ್ ಅಲ್ಲಿ ಒಂದ್ ಹತ್ ಸಾವಿರ ಸೇವ್ ಮಾಡಿರ್ತೀರಾ ಅನ್ಕೊಳ್ಳಿ, ಅದ್ರಲ್ಲಿ ಏನೂ ಖರ್ಚು ಮಾಡ್ದಿರಾ ಹತ್ ಸಾವಿರ ಹಾಗೆ ಇದ್ರೆ ಮತ್ತೆ ಅದು ಅಷ್ಟೇ ಇರುತ್ತೆ ನೆಕ್ಸ್ಟ್ ಮಂತ್ಗೂ. ನೀವಾಗ ನೀವೇ ಅದಕ್ಕೆ ಒಂದ್ ಐದ್ ಸಾವಿರನೋ ಹತ್ ಸಾವಿರನೋ ಹಾಕೋವರೆಗೂ ಅದಷ್ಟೇ ಇರುತ್ತೆ. ಸೊ ಅದನ್ನ ನಾವು ಸೇವಿಂಗ್ಸ್ ಅಂತ ಹೇಳ್ತೀವಿ. ಅದಷ್ಟಕ್ಕದೇ ಅದು ಡಬಲ್ ಆಗೋದಿಲ್ಲ. ಬಟ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಏನು ಅಂದ್ರೆ, ಇವತ್ತು ನಾವು ನಮ್ಮಲ್ಲಿರೋ ಅಲ್ಪ ಸ್ವಲ್ಪ ಹಣನ ಒಂದು ಜಾಗದಲ್ಲಿ ಅಥವಾ ಒಂದ್ರಲ್ಲಿ ಹೂಡಿಕೆ ಮಾಡಿ ಮುಂದಿನ ಭವಿಷ್ಯದ ದಿನಗಳಲ್ಲಿ ಭವಿಷ್ಯದಲ್ಲಿ ಹೆಚ್ಚು ಹಣ ಗಳಿಸೋದೇ ಇನ್ವೆಸ್ಟ್ಮೆಂಟ್. ಸೊ ಇವಾಗ ನೀವೇ ಥಿಂಕ್ ಮಾಡಿ ನೋಡಿ, ಸೇವಿಂಗ್ಸ್ಗೂ ಇನ್ವೆಸ್ಟ್ಮೆಂಟ್ಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಬಟ್ ನಾನು ಎಲ್ಲಿ ಇನ್ವೆಸ್ಟ್ ಮಾಡ್ಲಿ, ಯಾವ್ದು ನನಗೆ ಕರೆಕ್ಟ್ ಅಂತ ಕೇಳೋದಾದ್ರೆ, ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಎಷ್ಟು ಆಪ್ಷನ್ಸ್ ಇದೆ ಗೊತ್ತಾ? ಬ್ಯಾಂಕ್ಗೆ ಹೋದ್ರೆ ಎಫ್ ಡಿ ಇದೆ, ಆರ್ ಡಿ ಇದೆ, ಮತ್ತೆ ಪೋಸ್ಟ್ ಆಫೀಸ್ಗಳಲ್ಲಿ ಸಿಗುವಂತ ಪಿ ಪಿ ಎಫ್ಗಳಿದಾವೆ, ಮ್ಯೂಚುವಲ್ ಫಂಡ್ಸ್ ಇದಾವೆ, ಸ್ಟಾಕ್ ಮಾರ್ಕೆಟ್ ಇದೆ, ಗೋಲ್ಡ್ ಇದೆ, ಮತ್ತೆ ಗೌರ್ಮೆಂಟ್ ಅಪ್ರೂವ್ ಮಾಡಿರುವಂತ ಎಷ್ಟೋ ಚಿಟ್ ಫಂಡ್ಸ್ಗಳಿದೆ. ನೀವು ಇದ್ರಲ್ಲೆಲ್ಲ ಇನ್ವೆಸ್ಟ್ ಮಾಡ್ಬೋದು. ಈಗ ಇನ್ವೆಸ್ಟ್ಮೆಂಟ್ ಅಂದ್ರೆ ಏನು ಅಂತ ತಿಳ್ಕೊಂಡೆ. ಆದ್ರೆ ಇನ್ವೆಸ್ಟ್ಮೆಂಟ್ ಎಷ್ಟು ಮುಖ್ಯ ನಮ್ಗೆ ನಮ್ ಜೀವನದಲ್ಲಿ, ನಮ್ ಡೇ ಟು ಡೇ ಆಕ್ಟಿವಿಟೀಸ್ ಅಲ್ಲಾಗಿರ್ಬೋದು, ಫ್ಯೂಚರ್ಗಾಗಿರ್ಬೋದು, ಇನ್ವೆಸ್ಟ್ಮೆಂಟ್ ಎಷ್ಟು ಮುಖ್ಯ ಅಂತ ನೋಡೋದಾದ್ರೆ, ಏರುತ್ತಿರುವ ಬೆಲೆಗಳು. ಹೌದು, ದಿನದಿಂದ ದಿನಕ್ಕೆ ಎಷ್ಟು ಬೆಲೆ ಏರ್ತಿದೆ ಅಂತ ನೀವೇ ನೋಡಿದೀರಾ. ಯಾವ್ದಾದ್ರೂ ತಗೊಳ್ಳಿ, ಎಲೆಕ್ಟ್ರಾನಿಕ್ಸ್ ತಗೊಳ್ಳಿ, ಲ್ಯಾಂಡ್ ತಗೊಳ್ಳಿ, ಗೋಲ್ಡ್ ತಗೊಳ್ಳಿ, ಎಲ್ಲ ಅದು ದಿನದಿಂದ ದಿನಕ್ಕೆ ಬೆಲೆ ಏರ್ತಾನೆ ಇದೆ. ಇನ್ಫ್ಲೇಷನ್ ಇದು ಒಂದು ರೀಸನ್. ಯಾಕಂದ್ರೆ ನಾವು ಮುಂದೆ ನಮ್ಮ ಡಿಮ್ಯಾಂಡ್ಗಳನ್ನ ಮೀಟ್ ಮಾಡ್ಬೇಕು ಅಂದ್ರೆ ಇವತ್ತು ಇವತ್ತಿಂದನೇ ನಾವು ಇನ್ವೆಸ್ಟ್ಮೆಂಟ್ನ ಸ್ಟಾರ್ಟ್ ಮಾಡ್ಬೇಕು. ಹಾಗಾಗಿ ಇನ್ವೆಸ್ಟ್ಮೆಂಟ್ ಮಾಡೋದು ತುಂಬಾ ಮುಖ್ಯ. ನಾನು ಇವತ್ತು ಸೇವಿಂಗ್ಸ್ ಮಾಡ್ಬೋದು, ತುಂಬಾನೇ ಸೇವಿಂಗ್ಸ್ ಮಾಡ್ಬೋದು, ಆದ್ರೆ ಹೋಗ್ತಾ ಹೋಗ್ತಾ ನನ್ನಲ್ಲಿರೋ ಸೇವಿಂಗ್ಸ್ನ ಹಣದ ಮೌಲ್ಯ ಕಡಿಮೆ ಆಗ್ತಾ ಹೋಗುತ್ತೆ. ಇವತ್ತಿರೋ ಪ್ರೈಸ್ ನಾಳೆ ಇರೋದಿಲ್ಲ. ನೀವು ಸೇವಿಂಗ್ಸ್ ಮಾಡ್ತಿದ್ದೀನಿ, ನನ್ನ ಹತ್ರ ಸಾಕಷ್ಟು ಹಣ ಇದೆ ಅಂತ ಅನ್ಕೊಬೋದು, ಆದ್ರೆ ಹೌದು ಸತ್ಯ ಹಣ ಇರುತ್ತೆ, ಆದ್ರೆ ಅದಕ್ಕೆ ತಕ್ಕನಾದ ವ್ಯಾಲ್ಯೂ ಇರುತ್ತಾ? ಇರಲ್ಲ.
ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಆದ್ರೆ ನಾನು ಬಿಗಿನರ್ ಇನ್ನು, ನನ್ಗೆ ಯಾವ್ದ್ರಲ್ಲಿ ಸರಿಯಾಗಿ ಹೂಡಿಕೆ ಮಾಡ್ಬೇಕು ಅಂತ ಗೊತ್ತಿಲ್ಲ ಅನ್ನೋದಾದ್ರೆ ನೀವು ಫಸ್ಟು ಆರ್ ಡಿ ಇಂದಾನೇ ಸ್ಟಾರ್ಟ್ ಮಾಡಿ. ಆರ್ ಡಿ ಮಿನಿಮಮ್ ಐನೂರಿಂದ ಸ್ಟಾರ್ಟ್ ಆಗುತ್ತೆ. ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟು ಕಟ್ತಾ ಬನ್ನಿ. ಮಂತ್ಲಿ ಮಂತ್ಲಿ ಕಟ್ಬೋದು. ಮತ್ತೆ ಇದ್ರಲ್ಲಿ ರಿಸ್ಕ್ ಅಷ್ಟೇ ತುಂಬಾ ಕಡಿಮೆ ಇರುತ್ತೆ. ನೀವು ಹಾಕೋ ಅಮೌಂಟ್ಗೆ ಯಾವುದೇ ರೀತಿ ಮೋಸ ಆಗೋದಿಲ್ಲ, ನಿಮ್ ಅಮೌಂಟ್ ಬಂದೇ ಬರುತ್ತೆ. ಇದು ಯೂಶಲಿ ಸ್ಟೂಡೆಂಟ್ಸ್ಗೆ ಮತ್ತೆ how house ವೈಫ್ಗೆ, ಗೃಹಿಣಿಯರಿಗೆ ಏಳ್ ಮಾಡಿಸಿದಂತ ಇನ್ವೆಸ್ಟ್ಮೆಂಟ್ ಅಂತಾನೆ ಹೇಳ್ಬೋದು. ಮತ್ತೆ ಮ್ಯೂಚುವಲ್ ಫಂಡ್ ಬರೋದಾದ್ರೆ ಇದ್ರಲ್ಲಿ ಸಿಪ್ ಇದೆ. ಸಿಪ್ ಸಹ ಸಾವಿರದಿಂದನೇ ಸ್ಟಾರ್ಟ್ ಆಗುತ್ತೆ. ಇದ್ರಲ್ಲಂತೂ ತುಂಬಾನೇ ಆಫರ್ಸ್ ಆಫರ್ಸ್ ಅನ್ನೋದ್ಕಿಂತ ಆಪ್ಷನ್ಸ್ ತುಂಬಾ ಇದಾವೆ. ಲೈಕ್ ಲಂಸಮ್ ಆಗಿ ನೀವು ಒಂದೇ ಸಲ ಬೇಕಾದ್ರೂ ಒಂದಷ್ಟು ಅಮೌಂಟ್ನ ಹಾಕಿ ಇಂಟ್ರೆಸ್ಟ್ನ ಪಡಿಬಹುದು. ಇಲ್ಲ ಒಂದೇ ಸಲ ಬೇಡ, ನಾನು ಇಷ್ಟಿಷ್ಟು ಕಟ್ಕೊಂಡು ಹೋಗ್ತೀನಿ ಅಂದ್ರೆ ನೀವು ಆ ಆಪ್ಷನ್ ಸಹ ಹೋಗ್ಬೋದು. ನೀವೇನಿಲ್ಲ ಅಂದ್ರೂ ಸಾವಿರದಿಂದ ಸ್ಟಾರ್ಟ್ ಮಾಡಿ ಒಂದು ಇಷ್ಟು ವರ್ಷ, ಐದರಿಂದ ಹತ್ತು ವರ್ಷ ಅಂತ ಕಟ್ಟುತ್ತಾ ಬಂದ್ರೆ ನಿಮ್ಗೆ ಏನಿಲ್ಲ ಅಂದ್ರೂ ಎರಡ್ ಲಕ್ಷದ ಮೇಲ್ವರೆಗೂ ನಿಮ್ಗೆ ಅಮೌಂಟ್ ಸಿಗುತ್ತೆ. ಇದಂತೂ ಒಳ್ಳೆ ಆಪ್ಷನ್ ಅಂತಾನೆ ಹೇಳ್ಬೋದು. ಮತ್ತೆ ಗೌರ್ಮೆಂಟ್ ಇಶ್ಯೂ ಮಾಡುವಂತಹ ಬಾಂಡ್ಸ್ಗಳು ಮತ್ತೆ ಗೋಲ್ಡ್, ಅದ್ರಲ್ಲೂ ಸಹ ನೀವು ಆರಾಮಾಗಿ ಇನ್ವೆಸ್ಟ್ ಮಾಡ್ಬೋದು. ನಾನು ಇನ್ವೆಸ್ಟ್ಮೆಂಟ್ ಬಗ್ಗೆ ತುಂಬಾ ತಿಳ್ಕೊಂಡಿದ್ದೀನಿ, ನಾನೀಗ ಹೋಗಿ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡೇ ಬಿಡ್ತೀನಿ ಅನ್ನೋ ಆತ್ರಕ್ಕೆ ಬೀಳ್ಬೇಡಿ. ಮತ್ತೆ ನೀವು ಇನ್ನೊಂದು ಗಮನದಲ್ಲಿ ಏನ್ ಇಟ್ಕೊಬೇಕು ಅಂದ್ರೆ, ಇನ್ವೆಸ್ಟ್ಮೆಂಟ್ ಮಾಡ್ತಿದೀವಿ ಅನ್ ಮಾತ್ರಕ್ಕೆ ಬೇಗ ಶ್ರೀಮಂತರಾಗೋಗ್ಬಿಡ್ತೀವಿ ಅನ್ನೋ ಹುಚ್ಚು ನಂಬಿಕೆನ ಬಿಟ್ಬಿಡಿ. ಇದು ತುಂಬಾ ಟೈಮ್ ತಗೊಳುತ್ತೆ. ಯಾರ್ದೋ ಮಾತಿಗ್ ಮರಳಾಗಿ, ಬ್ಲೈಂಡ್ ಆಗಿ, ಅಂಧರಾಗಿ ಸುಮ್ನೆ ಹೋಗಿ ಯಾವ್ದ್ಯಾವ್ದಕ್ಕೂ ಇನ್ವೆಸ್ಟ್ಮೆಂಟ್ ಮಾಡ್ಬೇಡಿ. ಮೊದ್ಲು ಕಲೀರಿ, ನಂತರ ಹೂಡಿಕೆ ಮಾಡಿ. ಮತ್ತೆ ಇನ್ನೊಂದು ಏನ್ ಹೇಳ್ತೀನಿ ಅಂದ್ರೆ, ಸೇವಿಂಗ್ಸ್ ಅನ್ನೋದು ನಿಮ್ಮ ಜಸ್ಟ್ ಟೆಂಪರರಿ ರಿಕ್ವೈರ್ಮೆಂಟ್ಸ್ ಅಷ್ಟೇ, ಎಮರ್ಜೆನ್ಸಿ ಫಂಡ್ ಅಂತ ಹೇಳ್ಬೋದು. ಇನ್ವೆಸ್ಟ್ಮೆಂಟ್ ಅನ್ನೋದು ನಿಮ್ಮ ಗುರಿಗಳಿಗೆ, ಮನೆ ತಗೊಳ್ಳೋದಾಗಿರ್ಬೋದು, ಲ್ಯಾಂಡ್ ಪರ್ಚೇಸ್ ಮಾಡೋದಾಗಿರ್ಬೋದು, ನಿಮ್ ಗುರಿಗಳಿಗೆ ಸಾಥ್ ನೀಡೋದೇ ಈ ಇನ್ವೆಸ್ಟ್ಮೆಂಟ್. ಗೊತ್ತಾ? ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದ್ರೆ ಅದಕ್ಕೆ ಲಕ್ಷ ಕೋಟಿಗಳೇ ಬೇಕು ಅಂತ ಏನಿಲ್ಲ. ನೀವು ಮಂತ್ಲಿ ಮಂತ್ಲಿ ಏನ್ ಇನ್ಕಮ್ ಬರ್ತಿದೆ ಅದ್ರಲ್ಲಿ ಹತ್ತರಿಂದ ಇಪ್ಪತ್ ಪರ್ಸೆಂಟ್ ನ ಇನ್ವೆಸ್ಟ್ಮೆಂಟ್ಗೆ ಅಂತ ಎತ್ತಿಡಿ. ಈ ಪ್ರೋಸೆಸ್ ಅಲ್ಲಿ ನಿಮ್ಗೆ ತಾಳ್ಮೆ ಅನ್ನೋದು ಅತೀ ಮುಖ್ಯ. ತುಂಬಾ ಆತುರದಿಂದ ಮುಂದುವರಿಬೇಡಿ. ಮಾರ್ಕೆಟ್ ಕಂಡೀಷನ್ಸ್ ನ ನೋಡ್ಕೊಂಡು ನೀವು ಪ್ರೊಸೀಡ್ ಆಗೋದು ತುಂಬಾ ಒಳ್ಳೇದು. ಹಾಗೆ ಇದ್ರಲ್ಲಿ ತುಂಬಾ ನಿಯಮಿತವಾಗಿ ಮುಂದುವರಿಯಿರಿ. ಅತಿ ಹೆಚ್ಚು ದುಡ್ಡು ಮಾಡ್ಬೇಕು ಅಂತ ತುಂಬಾ ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗಿ ಸುಮ್ನೆ ರಿಸ್ಕ್ ತಗೊಳಕ್ ಹೋಗ್ಬೇಡಿ. ಒಂದು ಡಿಸಿಪ್ಲಿನ್ ವೇ ಆಗಿ, ಅದೇ ಮೊದ್ಲೇ ಹೇಳದ್ನಲ್ವಾ, ಮೊದ್ಲು ತಿಳ್ಕೊಳ್ಳಿ, ಆಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಕೊಂತ ಹೋಗಿ. ಮತ್ತೆ ಸ್ನೇಹಿತರೆ, ಇನ್ವೆಸ್ಟ್ಮೆಂಟ್ ಅನ್ನೋದು ಕೇವಲ ಶ್ರೀಮಂತರಿಗೆ ಮಾತ್ರ ಮೀಸಲಾಗಿಲ್ಲ. ಮನಸ್ ಮಾಡಿದ್ರೆ, ಸ್ವಲ್ಪ ಬುದ್ಧಿ ಉಪಯೋಗಿಸಿದ್ರೆ ಒಬ್ಬ ಸಾಮಾನ್ಯ ಮನುಷ್ಯ ಸಹ ಚೆನ್ನಾಗಿ ಇನ್ವೆಸ್ಟ್ಮೆಂಟ್ ಮಾಡಿ ಹಣ ಸಂಪಾದಿಸ್ಬೋದು. ಇದು ಬರೀ ಆ, ಏನು ಇನ್ವೆಸ್ಟ್ಮೆಂಟ್ ಅನ್ನೋದು ಶ್ರೀಮಂತರಿಗಷ್ಟೇ, ನಮ್ ಕೈಲಾಗಲ್ಲ ಅನ್ನೋ ಕಾನ್ಸೆಪ್ಟ್ನ ತಲೆಯಿಂದ ತೆಗೆದ್ಬಿಡಿ. ಇದು ಪ್ರತಿಯೊಬ್ಬ ಸಾಮಾನ್ಯ ವ್ಯಕ್ತಿಗೂ ಸಹ ಅನ್ವಯಿಸುತ್ತೆ. ಯಾರ್ ಬೇಕಿದ್ರು ಯಾವಾಗ ಬೇಕಿದ್ರು ಸ್ಟಾರ್ಟ್ ಮಾಡ್ಬೋದು. ಬಟ್ ಸ್ಟಾರ್ಟ್ ಮಾಡೋದಕ್ಕೆ ನಂಬಿಕೆ ಇರ್ಬೇಕು, ಮತ್ತೆ ಮಾರ್ಕೆಟ್ ಕಂಡೀಷನ್ಸ್ನ ತಿಳ್ಕೊಂಡಿರ್ಬೇಕು, ಯಾವ ಜಾಗದಲ್ಲಿ ಎಷ್ಟು ಹೇಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಗೊತ್ತಿರ್ಬೋದು. ಇವತ್ತಿಂದಾನೇ ಸ್ಟಾರ್ಟ್ ಮಾಡಿ. ಫ್ಯೂಚರಲ್ಲಿ ನಿಮಗೆ, ನಿಮ್ಮ ಮಕ್ಕಳಿಗೆ, ಯಾರಿಗೆ ಬೇಕಿದ್ರೂ ಇದು ಹೆಲ್ಪ್ ಆಗ್ಬೋದು. ನಿಮ್ಮ ಗುರಿಗಳನ್ನ ಈಡೇರಿಸ್ಕೊಳೋದಕ್ಕೆ ಇದು ಒಂದು ಆಪ್ಷನ್ ಅಂತಾನೆ ಹೇಳ್ಬೋದು. ನಾಳೆ ದಿನ ತುಂಬ ಸಾಲ ಮಾಡಿಕೊಂಡು, ಅವ್ರಿವ್ರ ಹತ್ರ ಇಸ್ಕೊಂಡು ಅಥವಾ ಬ್ಯಾಂಕಲ್ಲೇ ಲೋನ್ ತಗೊಂಡು ಇಷ್ಟಿಷ್ಟು ಇ ಎಮ್ ಐ ಅಂತ ಕಟ್ಕೊಂಡು, ಅದ್ರ ಆಲ್ಮೋಸ್ಟ್ ನಾವು ಹತ್ತು ಐದು ಲಕ್ಷ ಲೋನ್ ತಗೊಂಡ್ರೆ ಆಲ್ಮೋಸ್ಟ್ ಹತ್ತು ಲಕ್ಷದವರೆಗೂ ಪೇ ಮಾಡ ಮಾಡಿರ್ತೀವಿ. ಇ ಎಮ್ ಐ ಹಾಗೆ ವರ್ಕ್ ಆಗೋದು. ಸೊ ಆ ಜಂಜಟಗಳೇ ಬೇಡ. ಇವತ್ತಿಂದನೇ ಸ್ಮಾರ್ಟಾಗಿ ಥಿಂಕ್ ಮಾಡಿ, ಸ್ಮಾರ್ಟಾಗಿ ಇನ್ವೆಸ್ಟ್ಮೆಂಟ್ ಮಾಡಿ. ಸೊ ಇದಿಷ್ಟು ಇವತ್ತಿನ ಇನ್ವೆಸ್ಟ್ಮೆಂಟ್ ಕಾನ್ಸೆಪ್ಟ್ ಆಗಿತ್ತು. ಇದಿಷ್ಟು ಇನ್ವೆಸ್ಟ್ಮೆಂಟ್ನ ಸ್ವಲ್ಪ ಬ್ರೀಫ್ ಎಕ್ಸ್ಪ್ಲನೇಷನ್ ಆಗಿತ್ತು. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋಲ್ಲಿ ರಿಸ್ಕ್ ಅಂದರೆ ಏನು, ಸೇಫ್ ಇನ್ವೆಸ್ಟ್ಮೆಂಟ್ ಯಾವುದು ಮತ್ತೆ ಹೇಗೆ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೂ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ವಿಡಿಯೋಸ್ ನೋಡಿ. Thank you so much. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮರಿಬೇಡಿ. ಹಾಗೂ ಏನಾದರೂ ಮಾಹಿತಿ ತಪ್ಪಿದ್ದಲ್ಲಿ ದಯವಿಟ್ಟು ತಿಳಿಸಿ, ನಾನು ಕರೆಕ್ಟ್ ಮಾಡ್ಕೊತೀನಿ. Thank you.